Cricket ಲೋಕದಲ್ಲಿ Sarfaraz Khan ಸುನಾಮಿ ಎಬ್ಬಿಸಿದ್ದಾರೆ. ಆಡಿದ ಒಂದೇ ಒಂದು ಇನ್ನಿಂಗ್ಸ್ Cricket ಗೆ Cricket ಲೋಕವೇ ನಿಬ್ಬೆರಗಾಗಿದೆ. ಆಂಗ್ಲರ ಬಲ್ಸ್ ಬಾಲ್ಗೆ ಸರಿಯಾಗಿಯೇ ಕೌಂಟರ್ ಅಟ್ಯಾಕ್ ಕೊಟ್ಟ ಆಂಗ್ರಿ ಯಂಗ್ ಮ್ಯಾನ್ ತನ್ನ ಆಟದಿಂದ ಎಲ್ಲರ ಗಮನ ಸೆಳೆದಿದ್ದಾರೆ. Sarfaraz Khan ಜೊತೆಗೆ ಅವರ ತಂದೆ ಕೂಡ ಎಲ್ಲರ ಗಮನ ಸೆಳೆದ್ರು. ಇಂದು ಸರ್ಫರಾಜ್ ಒಬ್ಬ ಟೆಸ್ಟ್ ಕ್ರಿಕೆಟರ್ ಆಗಿರೋದ್ರ ಹಿಂದೆ ತಂದೆ ನೌಶಾದ್ ಖಾನ್ ಅವರ ಶ್ರಮ ಅಪಾರ ಇದೆ. ತಂದೆಯಾಗಿ ಮಗನನ್ನ ತಿದ್ದಿ ತೀಡಿ ಬೆಳೆಸಿದ್ದು ಮಾತ್ರವಲ್ಲದೆ ಕೋಚ್ ಆಗಿ ಸರ್ಫರಾಜ್ ಕರಿಯರ್ ಅನ್ನ ರೂಪಿಸಿದ್ರು. ಕಷ್ಟ ಬಂದಾಗ ಸಂತೈಸಿ, ತಪ್ಪುಗಳನ್ನ ತಿದ್ದಿ, ಪ್ರೋತ್ಸಾಹಿಸಿ, ಬೆಂಬಲಿಸಿದ್ರ ಫಲವೇ ಇಂದು ಸರ್ಫರಾಜ್ Team India ಪರ ಡೆಬ್ಯೂ ಮಾಡಿದ್ದಾರೆ. ಹೀಗಾಗಿಯೇ ಇಂಟರ್ನ್ಯಾಷನಲ್ Cricket ಗೆ ಕಾಲಿಟ್ಟ ಸರ್ಫರಾಜ್ ತಂದೆಗೆ ವಿಶೇಷ ರೀತಿಯಲ್ಲಿ ಗೌರವ ಸಲ್ಲಿಸಿದ್ದಾರೆ. Sarfaraz Khan 97ನೇ ನಂಬರ್ ತೊಟ್ಟು ಕಣಕ್ಕಿಳಿದ್ರು. ನೋಡೋಕೆ ಇದು ಜಸ್ಟ್ ನಂಬರ್ ಅಂತ ಅನ್ಸಿದ್ರು ಇದರ ಹಿಂದಿನ ಅರ್ಥ ಬೇರೆನೇ ಇದೆ. ಜೆರ್ಸಿ ನಂಬರ್ 97 ಅನ್ನ ಹಿಂದಿಯಲ್ಲಿ ಒಂದೊಂದೇ ನಂಬರ್ ಓದಿದ್ರೆ ನೌಸಾತ್ ಅಂತ ಅರ್ಥ ಬರುತ್ತೆ. ತಂದೆ ಹೆಸರು ನೌಷದ್ ಆಗಿರೋದ್ರಿಂದ ಬಹುತೇಕ ಅದೇ ಅರ್ಥ ಧ್ವನಿಸೋ ನಂಬರನ್ನ ಸರ್ಫರಾಜ್ ಆಯ್ದುಕೊಂಡು ಗೌರವ ಸಲ್ಲಿಸಿದ್ದಾರೆ.